ಹಾಯ್ ಹಲೋ ಗೈಸ್, ಎಲ್ಲರೂ ಕೂಡ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಎಲ್ಲಿದ್ದೀವಿ ಅಂತ ಹೇಳೋದಾದ್ರೆ ಇವತ್ತು ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀವಿ. ಸೊ ಇದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಮೊದಲು ಲೈಕ್ ಮಾಡಿಕೊಂಡು ಫಾಲೋ ಇನ್ಸ್ಟಾದಲ್ಲಿ ಮಾಡಿ. ಸೊ ಫಾಲೋ ಮಾಡಿಕೊಂಡು ಲೈಕ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸು ಕೂಡ ಈ ವಿಡಿಯೋನ ಶೇರ್ ಮಾಡಿಬಿಟ್ಟು ವಿಡಿಯೋನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ, ಆಯಿತಾ? ಗೈಸ್, ಇವಾಗ ನಾವಿದ್ದೀವಿ ಕೊಲ್ಲೂರಿನ ಮಾಸ್ತಿ ಗುಡಿ ಹತ್ರ. ಸೊ ಇದನ್ನ ಎಂಟರ್ ಆಗೋಣ, ಹೇಗಿದೆ ಅಂತ ನೋಡೋಣ. ಇಲ್ಲಿನ ಮಾಸ್ತಿ ಗುಡಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ, ಇಲ್ಲಿನ ಅರ್ಚಕರನ್ನ ಮಾತಾಡ್ಸೋಣ. ಸೊ ನೋಡೋಣ ಇಲ್ಲಿ ಹೇಗಿದೆ ಅಂತ, ಬನ್ನಿ. ಸೊ ಈಗ ನಾವು ಇದನ್ನ ತಗೊಂಡಿದ್ದೀವಿ, ಹೋಗೋಣ ಒಳಗಡೆ ಹೇಗಿದೆ ಅಂತ ನೋಡೋಣ ಅಂತ ಬನ್ನಿ. ಗುರು, ಇವಾಗ ನಾವು ಬಂದ್ಬಿಟ್ಟು ಕೊಲ್ಲೂರಿನ ಎಂಟ್ರೆನ್ಸ್ ಅಂದರೆ ಕೊಲ್ಲೂರಿನ ಮುಖಮಂಟಪ ಮುಖ್ಯ ದ್ವಾರವೇನಿದೆಯಲ್ಲ, ಸೊ ಅದರ ಎಂಟ್ರೆನ್ಸಲ್ಲಿರುವಂಥ ಒಂದು ಮಾಸ್ತಿ ಗುಡಿ ಎಂಬ ದೇವಸ್ಥಾನದಲ್ಲಿದ್ದೀವಿ, ಆಯಿತಾ? ಸೊ ಇದು ಬಂದ್ಬಿಟ್ಟು ತುಂಬ ಪ್ರಸಿದ್ಧವಾದಂಥ ದೇವಸ್ಥಾನ. ಇಲ್ಲಿ ತುಂಬ ಜನ ಹರಕೆಗಳನ್ನು ಕಟ್ತಾರೆ. ಹಾಗೆ ಸೊ ಇದ್ರ ಬಗ್ಗೆ ಇಲ್ಲಿನ ಅರ್ಚಕರಲ್ಲೇ ಕೇಳಿ ತಿಳ್ಕೊಳ್ಳೋಣ, ಆಯಿತಾ? ಇಲ್ಲಿ ಹೇಗೆ, ಇಲ್ಲಿ ಏನಿದೆ ಏನಂತ ತಿಳ್ಕೊಳ್ಳೋಣ, ಆಯಿತಾ? ಬನ್ನಿ. ಸೊ ಓಕೆ, ಇವಾಗ ನಾವು ಕೊಲ್ಲೂರಿನ ಮಾಸ್ತಿಕಟ್ಟೆ ಅರ್ಚಕರ ಬಳಿ ಇದ್ದೀವಿ. ಸೊ ಇವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ, ಇಲ್ಲಿನ ಭಕ್ತಾದಿಗಳು ಎಷ್ಟು ಸಂಖ್ಯೆಯಲ್ಲಿ ಬರ್ತಾರೆ, ಇಲ್ಲಿನ ಪವಾಡಗಳೇನು, ಇಲ್ಲಿನ ಮಹಿಮೆ ಏನಂತ ಇಲ್ಲಿ ತಿಳ್ಕೊಳ್ಳೋಣ, ಆಯ್ತಾ? ಸೊ ಅರ್ಚಕರನ್ನ ಮಾತಾಡ್ಸೋಣಂತೆ ಬನ್ನಿ. ಸೊ ಅರ್ಚಕರ ನಮಸ್ತೆ, ನಿಮ್ಮ ಹೆಸರೇನು?
ಹರೀಶ್ ಜೋಗಿ ಅಂತ.
ಹರೀಶ್ ಜೋಗಿ ಅಂತ. ಸೊ ಈ ಮಾಸ್ತಿಕಟ್ಟೆಯ ಬಗ್ಗೆ ನಿಮಗೆ ಹೇಳಬೇಕು ಏನಂದ್ರೆ ಇದನ್ನ ಇತಿಹಾಸಗಳಾಗಿರ್ಬೋದು ಅಥವಾ ಇಲ್ಲಿಗೆ ಬರೋದು ಭಕ್ತಾದಿಮಾನಗಳಿರ್ಬೋದು, ಇದು ಹೇಗೆ ಹುಡ್ಕೊಂತು ಏನು ಅಂತ ಇದರ ಈ ಪುರಾಣವನ್ನು ಸ್ವಲ್ಪ ಹೇಳ್ಕೊಡ್ಬೋದಾ?
ಅಂದರೆ ಕೊಲ್ಲೂರು ಗಡಿ ಕಾವಲ್ ದೇವತೆ ಗಡಿ ಮಾಸ್ತಿ ಅಮ್ಮ ಹೇಳುವಂಥದ್ದು. ಕ್ಷೇತ್ರ ಕಾವಲಿಗೆ ಅಮ್ಮ ಇಲ್ಲಿ ಹೀಗೆ ಕಾಡೆಲ್ಲ ಇರುವಂಥ. ಕೊಲ್ಲೂರು ಅಂದರೆ ದೊಡ್ಡ ಕಾಡು, ಕಾಡಿನ ಮಧ್ಯೆ ಅಮ್ಮ ಹೀಗೆ ಇಲ್ಲಿ ಅಮ್ಮನ ಗುಡಿ ಗೋಪುರ ಏನು ಮಾಡಲಿಕ್ಕಿಲ್ಲ, ಹೀಗೆ ಇರಬೇಕು. ಹಾಗಾಗಿ ಇಲ್ಲಿ ಏನು ಮಾಡಲಿಲ್ಲ, ಹೀಗೆ ಇರುವಂಥ.
ಅಂದರೆ ಇದು ಎಷ್ಟು ವರ್ಷಗಳ ಹಿಂದೆ ಆಗಿದ್ದು ಅಂದರೆ ಈ ಮಾಸ್ತಿ ಗುಡಿ?
ಅದ್ರ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ. ನಮ್ಮ ತಂದೆಯವ್ರ ಕಾಲದಿಂದ ಎಲ್ಲ ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಅದೇ ರೀತಿ ನಾವು ಸಹ ಇಲ್ಲಿ ಒಂದು ಪೂಜೆ ಮಾಡ್ಕೊಂಡು ಅಮ್ಮನ ಸೇವೆ ಮಾಡ್ಕೊಂಡಿದ್ದೇವೆ. ಹಾಗೆ ಕೊಡುವಂಥ ಭಕ್ತಾದಿಗಳು ಏನಾದರೂ ಕೊಟ್ಟರು ಅದರಲ್ಲೇ ನಾವು ಜೀವನ ಅಂತೇಳಿ ಮಾಡುವಂಥ. ಹಾಗೆ ಅಮ್ಮನಿಗೆ ಸೇವೆಗೂ ಸಹ ಹಾಗೆ ಕೊಡುವಂಥ ಕಾಸನ್ನು ಅಮ್ಮನಿಗೂ ಸೇವೆ ಮಾಡುವಂಥ. ಇಲ್ಲಿ ಕೊಲ್ಲೂರಿಗೆ ಬಂದವರು, ಈ ದಾರಿಯಲ್ಲಿ ತಿರುಗಾಡುವವರು ಇಲ್ಲಿ ಒಂದು ಕೈ ಮುಗಿದು ಹೋಗ್ಬೇಕಂತೇಳಿ ಇಲ್ಲಿಂದ ಒಂದು ಪ್ರತೀತಿ. ಗೊತ್ತಿರುವವ್ರು ನಿಂತು ಕೈ ಮುಗಿದು ಹೋಗ್ತಾರೆ, ಗೊತ್ತಿಲ್ಲದಿದ್ದವ್ರಿಗೆ ಗೊತ್ತಿಲ್ಲ. ಹಾಗೆ ಬಂದಂಥ ಭಕ್ತಾದಿಗಳು ಅವರವ್ರ ಇಷ್ಟಾರ್ಥಗಳನ್ನು ಹೇಳ್ಕೊಂಡು ಹೋಗ್ತಾರೆ. ಇದೇ ರೀತಿ ಆ ಇಷ್ಟಾರ್ಥಗಳೆಲ್ಲ ಈಡೇರ್ತದೆ. ಈಡೇರಿದ ನಂತರ ಅಮ್ಮನಿಗೆ ಅವರವರಿಗೆ ಸೇವೆ ಕೊಡ್ತಾರೆ. ಇಲ್ಲಿ ವಿಶೇಷವಾಗಿ ಮದುವೆಯಾಗಿ ಅವರಿಲ್ಲಿ ಮಕ್ಕಳಿಗಾಗಿ ಹರಕೆ ಹೇಳ್ಕೊಂಡು ಹೋಗೋದು. ಮಗು ಆದ ನಂತರ ಮಗುವಿನ ಕರ್ಕೊಂಡು ಬಂದು ಅಮ್ಮನಿಗೊಂದು ತೊಟ್ಟಿಲು ಕಟ್ಟೋದು, ಹಾಗೆ ಕಾಣುವಂತಹ ತೊಟ್ಟಿಲು. ಹಾಗೆ ಅವರವ್ರ ಇಷ್ಟಾರ್ಥ ಈಡೇರಲಿಕ್ಕೆ ಇಲ್ಲಿ ಹೇಳ್ಕೊಂಡು ಹೋಗ್ತಾರೆ. ಹಾಗೆ ಇಷ್ಟಾರ್ಥ ಈಡೇರಿದ ನಂತರ ಅಮ್ಮನಿಗೆ ಅವರವ್ರ ಇಚ್ಛೆ ಸೇವೆ ಕೊಡ್ತಾರೆ. ಸೇವೆ ಅಂದರೆ ಅಮ್ಮನಿಗೆ ಗಂಟೆ ಕಟ್ಟೋದು, ದೀಪ ಕೊಡೋದು, ಬಟ್ಟೆ ಕೊಡೋದು, ಹಣ, ಕುರಿ ಕೋಳಿಯನ್ನು ಇಲ್ಲಿ ಅಮ್ಮನಿಗೆ ಬಲಿ ಕೊಡೋದು, ಹೂವಿನ ಪೂಜೆ ಕೊಡೋದು.
ವರ್ಷಕ್ಕೊಮ್ಮೆ ಅದೆಲ್ಲ?
ಇಲ್ಲಿ ಯಾವುದು ಉತ್ಸವ ಜಾತ್ರೆ ಹೀಗೇನು ಇಲ್ಲ, ಎಲ್ಲ ದಿವಸನೂ ಒಂದೇ. ಇಲ್ಲಿ ಹಿಂದಿನವ್ರು ಏನು ಮಾಡ್ಕೊಂಡು ಬಂದರು. ಹಾಗಾಗಿ ಎಲ್ಲ ದಿವಸ ಅಮ್ಮನಿಗೆ ನಿತ್ಯದ ಪೂಜಾ ಸೇವೆ ಥರ ನಾವೊಂದು ಸೇವೆ ಮಾಡುವಂಥ. ಹಾಗೆ ಬಂದು ಭಕ್ತಾದಿಗಳು ಸಹ ಹಾಗೆ ಹರಕೆ ಯಾವ ದಿವಸ ಬೇಕಾದರೂ ಬಂದು ಅವರವ್ರ ಹರಕೆಯನ್ನು ಕೊಟ್ಟು ಹೋಗ್ತಾರೆ. ಹಾಗೆ
ಅಂದ್ರೆ ಇಲ್ಲಿನ ಟೈಮಿಂಗ್ಸ್ ಓಪನ್ ಆಗುವಂತ ಟೈಮಿಂಗ್ಸ್ ಯಾವಾಗ? ಬೆಳಗ್ಗೆ ಓಪನ್ ಆಗುತ್ತೆ ಓಪನ್?
ಹಾಗೇನಿಲ್ಲ, ನಾವು ಬೆಳಿಗ್ಗೆ ಬರ್ತೇವೆ, ಸಂಜೆ 6 ಗಂಟೆ ತನಕ ನಾವು ಯಾರಾದರೂ ಇರ್ತೇವೆ.
6 ಗಂಟೆ 6 ಗಂಟೆ ತನಕ. ಹಾಗೆ ನಾವು ಗಮನಿಸಿದಾಗ ತುಂಬಾ ರೀತಿಯ ಒಂದು ತೊಟ್ಲುಗಳನ್ನೆಲ್ಲ ಕಟ್ಟಿದ್ದಾರೆ. ಸೊ ಇದ್ರ ಹಿಂದಿರುವಂತ ಕಥೆ ಏನಂತ,
ಹೌದೌದು, ಅದೇ ಇಲ್ಲಿ ಮಕ್ಕಳಿಗಾಗಿ ಹರಕೆ ಹೇಳ್ಕೊಂಡು ಹೋಗೋದು, ಮಗುವಿನ ಕರ್ಕೊಂಡು ಬಂದು ಅಮ್ಮನಿಗೊಂದು ತೊಟ್ಟಿಲು ಕಟ್ಟುವಂಥದ್ದು, ಹಾಗೆ ಕಾಣುವ ತೊಟ್ಟಿಲು.
ಇಲ್ಲಿ ಎಷ್ಟು ದೇವರುಗಳಿದೆ ಅಂತ ಏನಿಲ್ಲ?
ಮಾಸ್ತಿ ಅಮ್ಮನೇ ಮುಖ್ಯ ಇಲ್ಲಿ.
ಹ್ಮ್
77 ದೇವತೆಗಳು, ಅಮ್ಮನವ್ರ ಪರಿವಾರ 77 ದೇವತೆಗಳು ಇರುವಂಥದ್ದು.
ಹ್ಮ್
ಅಲ್ಲಿ ಎಲ್ಲ ನೋಡುವಂಥದ್ದು ಅಮ್ಮನವ್ರ ಪರಿವಾರ.
ಪರಿವಾರ ಅಂದ್ರೆ ಇಲ್ಲಿ ಎಲ್ಲ ಪರಿವಾರ ದೇವರುಗಳು ಇಲ್ಲಿಗೆ ಅಂದ್ರೆ ಪ್ರತಿ ವರ್ಷ ಇಲ್ಲಿಗೆ ಬರ್ತದ ಅಥವಾ ಮಾರಿಗಳಿಗೆ ನೀವು ಮುಕ್ತಿಯಲ್ಲಿ ಮಾಡಿ ಮಾಡಿ ಕೊಡ್ತಾರಲ್ಲ, ಬಿಡ್ತಾರ ಅಂತದ್ರಲ್ಲಿ ಬರ್ತದ?
ಹೌದು ಹೌದು ಹೌದು. ಹಾಗೇನಿಲ್ಲ, ಇಲ್ಲಿ ಮಾರಿ ಓಡಿಸೋದು ಅದೇನಿಲ್ಲ.
ಮಾರಿ ಓಡಿಸೋದು ಅಂತ ಏನಿಲ್ಲ,
ಇಲ್ಲಿ ಅಮ್ಮನ ಕಾವಲಿಗೆ ಇರುವಂಥ ದೇವತೆ ಮೂಕಾಂಬಿಕೆ ಅಮ್ಮನವ್ರ ಕಾವಲಿಗೆ ಇರುವಂಥ ದೇವತೆ ಮಾಸ್ತಿ ಅಮ್ಮ ಅಂತೇಳಿ, ಗಡಿ ಮಾಸ್ತಿ ಅಮ್ಮ.
ಕಡಿಮೆ ಮಾಡ್ತೀನಿ. ಸೊ ನೀವು ಇಲ್ಲಿ ನೋಡ್ಬೋದು, ಕೊಲ್ಲೂರಿಗೆ ಬರುವಂಥ ಎಂಟ್ರೆನ್ಸ್ ಅಲ್ಲಿ ಈ ಒಂದು ದೇವಿಗಳಿದೆ, ಮೂಕಾಂಬಿಕೆ ತಾಯಿಯ ಕಾವಲಿಗಾಗಿ ಇರೋದಂತ ಇಲ್ಲಿ ನಮ್ಮ ಅರ್ಚಕರು ಕೂಡ ಹೇಳ್ತಿದ್ದಾರೆ. ಸೊ ಇದರ ಇಲ್ಲಿಗೆ ನೀವು ಕೊಲ್ಲೂರಿಗೆ ಬರ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಕೊಲ್ಲೂರಿನ ಎಂಟ್ರೆನ್ಸ್ ಅಲ್ಲಿ ನಿಮ್ಮ ವೆಹಿಕಲ್ನ ಸ್ಟಾಪ್ ಮಾಡಿಬಿಟ್ಟು ಒಂದ್ಸಲ ವಿಸಿಟ್ ಮಾಡಿಬಿಟ್ಟು ಹೋಗಿ. ಬೆಳಗ್ಗೆ 6 ಗಂಟೆಗೆ ಓಪನ್ ಆಗಿರುತ್ತೆ, ಸಂಜೆ 6 ಗಂಟೆ ತನಕ ಇರುತ್ತೆ. ಸೊ ಇಲ್ಲಿನ ವಾತಾವರಣ ಅಂತೂ ತುಂಬ ಹೆವಿ, ಮತ್ತೊಂದು ಎನರ್ಜಿ ನಿಮಗೆ ಫೀಲ್ ಮಾಡಿದ್ರೆ ನೀವು ಇಲ್ಲಿ ಬಂದು ನೋಡಬೇಕು. ನಾವು ಹೇಳಿದ್ರೆ ಅರ್ಥ ಆಗಲ್ಲ, ನೀವು ಇಲ್ಲಿ ಬಂದು ನೋಡಿದಾಗ ಮತ್ತೊಂದು ಎನರ್ಜಿ ನಿಮ್ಗೆ ಇಲ್ಲಿ ಫೀಲ್ ಆಗತ್ತೆ, ಆಯ್ತಾ?
ದರ್ಶನ ಎಲ್ಲ ಆಗ್ತದೆ, ದರ್ಶನ ದೇವಿಗೆ ದರ್ಶನ ಆಗ್ತದೆ. ಅವರು ಕರ್ಕ ಬರಬೇಕು, ಕರ್ಕ ಬಂದು ದೇವ್ರಿಗೆ ದರ್ಶನ
ಯಾರು ದರ್ಶನ ಮಾಡ್ತಾರೆ ಅವ್ರು ಕರ್ಕೊಂಡು ಬರ್ಬೇಕಲ್ಲ.
ಕರ್ಕ ಬರಬೇಕು. ಅವರಿಗೆಲ್ಲ ಫೋನ್ ಕಾಲ್ ಅಲ್ಲ, ಫೋನ್ ಕಾಲ್ ದರ್ಶನ ಮಾಡಿ ದರ್ಶನ ಆಗ್ತದೆ.
ಪ್ರಸಾದ ಅಲ್ಲ ಇಟ್ಟಿದ್ದಾರೆ.
ಅದಕ್ಕಿಂತ ಟೈಮಿಂಗ್ ಅಂತ ಇಲ್ವಾ?
ಆ ಟೈಮಿಂಗ್ಸ್ ಇಲ್ಲ, ನಿಮಗೆ ನೀವು ನಾಳೆಗೆ ಆಗ್ಬೋದು, ಇವತ್ತಾಗ್ಬೋದು, ಅವ್ರಿಗೆ ಫೋನ್ ಕಾಲ್ ಮಾಡಿ.
ಇಂಥ ಟೈಮಿಂಗ್ ನೀವು ಬರ್ಬೇಕಂತ. ನಿಮ್ಮ ನಾವಿಲ್ಲಿ ಏನೇ ಕೂಡ ಹೇಳಿದ್ರು ಕೂಡ ತುಂಬ ಪ್ರಶಾಂತವಾದ ವಾತಾವರಣ ಇದೆ ಆಯ್ತಾ. ಲೈಕ್ ಏನೋ ಒಂದು ಎಕ್ಸ್ಟರ್ನಲ್ ಎನರ್ಜಿ ಫೀಲ್ ಆಗ್ತಾ ಇದೆ ಇಲ್ಲಿ, ಒಂದು ಸ್ಪಿರಿಚುವಲ್ ಎನರ್ಜಿ ಕೂಡ ಇಲ್ಲಿ ಫೀಲ್ ಆಗ್ತಾ ಇದೆ ಆಯಿತಾ. ಸೊ ಇಲ್ಲಿ ಬಂದುಬಿಟ್ಟು ಇಲ್ಲಿ ನೋಡ್ಬೋದು ಆಯ್ತಾ, ಇಲ್ಲಿ ಎಷ್ಟು ಜನ ಹರಕೆಗಳನ್ನು ಕಟ್ತಾರೆ ಏನಂತ.
ಸೊ ನೀವು ನೋಡ್ಬೋದು ಇಲ್ಲಿ ಎಷ್ಟು ಜನ ತಮ್ಮ ಹರಕೆಗಳನ್ನೆಲ್ಲ ಕಟ್ತಾರಂತ. ತುಂಬ ಬೇರೆ ಥರ ಎನರ್ಜಿ ಫೀಲ್ ಆಗ್ತಿದೆ ಇಲ್ಲಿ ಬಂದ್ಬಿಟ್ಟು ಆಯಿತಾ, ತುಂಬ ಬೇರೆ ಥರ ಎನರ್ಜಿ ಫೀಲ್ ಆಗ್ತಿದೆ. ಸೊ ಇಲ್ಲಿ ಮಾರಿಯಮ್ಮನ ಮೂರ್ತಿಗಳನ್ನು ಕೂಡ ಇಟ್ಟಿದ್ದಾರೆ. ಸೊ ಇಲ್ಲಿನ ಪರ್ಮಿಷನಲ್ಲಿ ತಗೊಂಡಿದ್ದೀನಿ ಇಲ್ಲಿ ಶೂಟ್ ಮಾಡಲಿಕ್ಕೆ. ನೋಡ್ಬೋದು, ಸಿ ಇಲ್ಲೊಂದು ಎಕ್ಸ್ಟರ್ನಲ್ ಎನರ್ಜಿ ಫೀಲ್ ಆಗ್ತಿದೆ, ರಿಯಲಿ ಎಕ್ಸ್ಟರ್ನಲ್ ಎನರ್ಜಿ ಫೀಲ್ ಆಗ್ತಿದೆ. ನೀವು ಕೊಲ್ಲೂರಿಗೆ ಬರಬೇಕಾದ್ರೆ ಕೊಲ್ಲೂರಿನ ಎಂಟ್ರೆನ್ಸ್ ಏನು ಮುಖಮಂಟಪ ಇದೆಯಲ್ಲ, ಸೊ ಅಲ್ಲೇ ಇದೆ ಆಯಿತಾ. ಅದೇ ಮುಖಮಂಟಪದ ಪಕ್ಕದಲ್ಲೇ ಇದೆ, ಬಂದುಬಿಟ್ಟು ಹೋಗಿ. ತುಂಬ ಜನ ಬಂದಿರ್ತೀರಾ, ಬಟ್ ಇವಾಗ ಬಂದಿಲ್ಲ ಅಂತ ಹೇಳಿದರೆ ಒಂದು ಸಲ ವಿಸಿಟ್ ಮಾಡಿಬಿಟ್ಟು ಹೋಗಿ ಮಾತ್ರ ಆಯಿತಾ. ಕೊಲ್ಲೂರಿನ ಎಂಟ್ರೆನ್ಸಲ್ಲೇ ಇದೆ. ಸೊ ಇಲ್ಲಿ ನಾನು ಕಂಪ್ಲೀಟಾಗಿ ತಿರುಗ್ಬಿಟ್ಟು ನೋಡಿದೆ, ತುಂಬ ಸ್ವಚ್ಛವಾಗಿದೆ ಆಯಿತಾ. ತುಂಬ ಸ್ವಚ್ಛವಾಗಿ ಇದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ರಿಯಲಿ ತುಂಬ ಸ್ವಚ್ಛವಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಎನರ್ಜಿ ಇದೆಯಲ್ಲ, ಇಲ್ಲಿನ ಎನರ್ಜಿ ಬಂದುಬಿಟ್ಟು ನೀವು ಇಲ್ಲೇ ಬಂದುಬಿಟ್ಟು ನೋಡ್ಬೇಕು. ನಾನು ನಿಮಗೆ ವಿಡಿಯೋದಲ್ಲಿ ಹೇಳಿದ್ರೆ ಅರ್ಥ ಆಗಲಿಕ್ಕಿಲ್ಲ. ಸೊ ಇಲ್ಲಿನ ಎನರ್ಜಿನ ನೀವು ಫೀಲ್ ಮಾಡಬೇಕಂತಿದ್ರೆ ನೀವು ಕೊಲ್ಲೂರಿಗೆ ಇಲ್ಲಿ ಬಂದು ನೋಡ್ಬೇಕು, ಮಾಸ್ತಿಕಟ್ಟೆಗೆ ಬಂದು ನೋಡ್ಬೇಕು, ಇಲ್ಲಿನ ಎನರ್ಜಿನ ನೀವು ಫೀಲ್ ಮಾಡಬೇಕಂತಿದ್ರೆ. ಸೊ ಓಕೆ ಗುರು, ಇವಾಗ ನಾವು ಕೊಲ್ಲೂರಲ್ಲಿದ್ದೀವಿ. ಸೊ ಕೊಲ್ಲೂರು ಟೆಂಪಲ್ನ ಒಳಗಡೆ ಹೋಗೋಣ. ಒಳಗಡೆ ಶೂಟ್ ಮಾಡೋಕೆ ಬಿಡ್ತಾರೋ ಬಿಡಲ್ವೋ ಅಂತ ನನಗದು ಗೊತ್ತಿಲ್ಲ, ಪರ್ಮಿಷನ್ ಕೇಳೋಣ. ಬಿಡೋ ಡೌಟ್ ಅನಿಸುತ್ತೆ ಒಳಗಡೆ ಶೂಟ್ ಮಾಡಲಿಕ್ಕೆ. ಸೊ ಇದನ್ನು ನಾನು ವಾಯ್ಸ್ ರೆಕಾರ್ಡಿಂಗ್ನ ಕೊಡ್ತಾ ಹೋಗ್ತೀನಿ ಇಲ್ಲಿಂದ. ಸೊ ಬನ್ನಿ ಆಯಿತಾ. ಸೊ ಗುರು, ದೇವಗುಲದ ಒಳಗಡೆ ಅಂತೂ ಶೂಟ್ ಮಾಡಲಿಕ್ಕಿಲ್ಲ, ಬಟ್ ಫೋಟೇಜ್ಗಳನ್ನು ತೆಗ್ದಿದ್ದೀನಿ ಆಯಿತಾ. ಅದನ್ನು ನಾನು ವಾಯ್ಸ್ ರೆಕಾರ್ಡ್ ಮಾಡಿಬಿಟ್ಟು ನಿಮಗೆ ಹಾಕ್ತೀನಿ. ಸೊ ಈಗ ಹೊರಗಡೆ ಹೇಗಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ. ಒಳಗಡೆ ಶೂಟ್ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ ಅನ್ಸುತ್ತೆ. ಗುರು, ಇಲ್ಲೊಬ್ಬರು ಬಿಗ್ ಬ್ರೋ ಇದ್ದಾರೆ, ಇವ್ರನ್ನ ಮಾತಾಡ್ಸೋಣ ಅಂತ ಬನ್ನಿ. ಬ್ರೋ, ಹೆಂಗಿದ್ದೀರಾ? ಎಲ್ಲ ಆರಾಮ?
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಸೊ ಮಾತಾಡುತ್ತೆ ಮಾತಾಡುತ್ತೆ ಅಂತ ಹೇಳಿದ್ರೈತಲ್ಲ, ನಾವಿಬ್ರು ಇಲ್ಲಿಂದ ಓಡಬೇಕಾಗತ್ತೆ ಆಯಿತಾ. ಗುರು, ನೀವು ದೇವಗುಲದ ಪಾರ್ಕಿಂಗ್ ಏರಿಯಾ ನೋಡಿದ್ದೀರಾ? ಸೊ ಇದನ್ನ ತೋರಿಸ್ಬಿಡೋಣ ಆಯಿತಾ. ಸೊ ಚಿಕ್ಕದಾಗಿರುವಂಥ ಪಾರ್ಕಿಂಗ್, ಬನ್ನಿ ಹೋಗೋಣ ಪಾರ್ಕಿಂಗಿಂದ ಹೊರಗಡೆ. ಪಾರ್ಕಿಂಗ್ ಅಂತ ಗುರು, ಇದು ಅಷ್ಟೊಂದು ನೀಟಾಗಿಲ್ಲ ಗುರು ಪಾರ್ಕಿಂಗು. ಓಕೆ ನೋಡಿ.
ಅಲ್ಲಲ್ಲಿ RMD packets.
So okay, ಇವಾಗ ನಾವು ಹೋಗ್ತಾ ಇದ್ದೀವಿ ಕೊಲ್ಲೂರಿನ ಸೌಪರ್ಣಿಕಾ ನದಿಯ ಕಡೆ ಆಯಿತಾ. ಹೋಗ್ಬಿಟ್ಟು ನೋಡೋಣ ಸೌಪರ್ಣಿಕಾ ನದಿ ಎಷ್ಟು ಅಡಕಿದೆ ಅಂತ. ಸೊ ಗುರು, ಇವಾಗ ನಾವಿರುವಂಥದ್ದು ಕೊಲ್ಲೂರಿನ ಸೌಪರ್ಣಿಕಾ ನದಿ ಹತ್ರ. ಸೊ ಇಲ್ಲಿನ ವೈಬ್ಸ್ ಇನ್ನೂ ತುಂಬ ಡಿಫ್ರೆಂಟ್ ಆಗಿದೆ ಆಯಿತಾ. ಸೊ ಇಲ್ಲಿನ ವೈಬ್ಸ್ನ ನೋಡಿ ಎಂಜಾಯ್ ಮಾಡಿ. ಸೌಪರ್ಣಿಕಾ ನದಿಯ ಡ್ಯಾಮ್ ನೀವು ನೋಡ್ಬೋದು.
ಗುರು, ನಾವು ಇವಾಗ ಸೌಪರ್ಣಿಕಾ ನದಿಯ ಬಳಿ ಇರುವಂಥ ಒಂದು ದೇಗುಲಕ್ಕೆ ಹೋಗ್ತಾ ಇದ್ದೀವಿ ಆಯ್ತಾ. ಬನ್ನಿ ಒಳಗಡೆ ಹೋಗ್ಬಿಟ್ಟು ನೋಡೋಣ. ಬಂದ್ಬಿಟ್ಟು ಗಣಪತಿಯ ದೇವಸ್ಥಾನ ಆಯ್ತಾ, ಒಳಗಡೆ ಹೋಗೋಣ ಅಂತ ಬನ್ನಿ. ಯಾರು ಕೂಡ ಇಲ್ಲ ಗುರು, ಇಲ್ಲಿ ಯಾರೂ ಇಲ್ಲ. ಸೊ ಓಕೆ, ಇಲ್ಲೊಂದು ದೇವಸ್ಥಾನ ಇದೆ ಆಯ್ತಾ, I mean ಗುಡಿ ಇದೆ ಆಯಿತಾ. ಸೊ ಇಲ್ಲಿ ಹೋಗೋಣ ಬನ್ನಿ. ಸೌಪರ್ಣಿಕಾ ನದಿಯ ಬಳಿಯಲ್ಲೇ ಇರುವಂಥ ಒಂದು ಗುಡಿ ಆಯಿತಾ. ಸೊ ಇಲ್ಲಿ ಹೇಗಿದೆ ಅಂತ ನೋಡೋಣ ಅಂತ ಬನ್ನಿ ಹೋಗೋಣ. ಸೊ ಇದು ಬಂದ್ಬಿಟ್ಟು ಒಂದು ಕಲ್ಲು ಬಂಡೆ ಒಳಗಡೆ ಇದೆ ಆಯಿತಾ, ಒಂದು ಕಲ್ಲು ಬಂಡೆಯ ಒಳಗಡೆ ಇದೆ. ಸೊ ಇದು ಗರುಡ ದೇವಸ್ಥಾನ. ಸೊ ಗರುಡನ ದೇವಸ್ಥಾನ. ಸೊ ಇದು ಬಂದ್ಬಿಟ್ಟು ಗರುಡನ ದೇವಸ್ಥಾನ ಆಯಿತಾ. ಕಲ್ಲು ಬಂಡೆಯ ಒಳಗಡೆ ಇದೆ. ಇನ್ನೊಂದು ತೋರಿಸ್ತೀನಿ ಅಂತ ಬನ್ನಿ. ಸೊ ಇಲ್ಲಿ ನೀವು ನೋಡ್ಬೋದು ಎಷ್ಟು ದೊಡ್ಡ ಕಲ್ಲು ಬಂಡೆ ಇದೆ ಅಂತ, ಇದರ ಒಳಗಡೆ ಇದೆ. ಪ್ರಸಾದ ಎಲ್ಲ ಇಟ್ಟಿದ್ದಾರೆ ಇಷ್ಟೊಂದೆಲ್ಲ. ಸೊ ನಿಮಗೆ ತೋರ್ತಾ ಇರ್ಬೋದು ಅನ್ಸುತ್ತೆ, ಒಳಗಡೆ ತೋರ್ತಿರ್ಬೋದು. ಸೊ ಒಳಗಡೆ ಹೆಚ್ಚಂದರೆ ಒಂದು ಇಬ್ಬರು ಹೋಗ್ಬೋದು ಗುರು. ಸೊ ಒಂದು ಇಬ್ಬರು ಮೂರು ಜನ ಹೋಗ್ಬೋದು ಆಯಿತಾ, ಒಂದು ಇಬ್ಬರು ಮೂರು ಜನ ಆರಾಮಾಗಿ ಹೋಗ್ಬೋದು. ನಿಂತ್ಕೊಳ್ಳೋಕ್ಕೆಲ್ಲ ಆಗಲ್ಲ, ಕೂತ್ಕೊಂಡು ಹೋಗಬೇಕು, ಕೂತ್ಕೊಂಡೇ ಬರಬೇಕು. ಸೊ ಇದ್ರ ಡೀಟೇಲ್ಸ್ ಇಲ್ಲಿದೆ, ನೋಡ್ಕೊಳ್ಬೋದಂತೆ. ಸೊ ಈ ಥರ ಈ ಗುಡಿಯ ಡೀಟೇಲ್ಸ್ ಇಲ್ಲಿದೆ. ತುಂಬ ದೊಡ್ಡ ಕಲ್ಲು ಬಂಡೆ ಒಳಗಡೆ ಇದೆ ಆಯಿತಾ. ಶ್ರೀ ಗರುಡ ಗುಹಾ, ಶ್ರೀ ಗರುಡ ಗುಹಾ ತುಂಬ ದೊಡ್ಡ, ಒಂದು ಏನಿಲ್ಲ ಅಂದರೂ ಒಂದು 10 ಫೀಟ್ ಇರ್ಬೋದೇನೋ ಇದು. 10 ಫೀಟ್, 10 ಫೀಟ್ ಜಾಸ್ತಿ ಇದೆ ಅಲ್ಲ? 10 ಫೀಟ್ ಜಾಸ್ತಿನೇ ಇದೆ. ಅದ್ರ ಒಳಗಡೆ ಇದೆ, ಅದರೊಳಗಡೆ ಒಂದು ಇಬ್ಬರು ಮೂರು ಜನ ಹೋಗ್ಬೋದು. ಸೊ ಜಾಸ್ತಿ ಒಳಗಡೆ ಹೋಗೋದು ಬೇಡ ಅನಿಸುತ್ತೆ. ತುಂಬ ಯೂನಿಕ್ ಆಗಿದೆ, ತುಂಬ ಚೆನ್ನಾಗಿದೆ ಆಯಿತಾ. ಬನ್ನಿ ಹೋಗೋಣ. ಗುರು ಯಾರ್ಯಾರೋ ದುಡ್ಡು ತಗೊಂಡು ಯಾರ್ಯಾರಿಗೂ ಪ್ರಮೋಷನ್ ಮಾಡಿಕೊಡ್ತಾರೆ. ಸೊ ಇವತ್ತು ನಾನೊಂದು ಪ್ರಮೋಷನ್ ಮಾಡ್ತೀನಿ, ಬನ್ನಿ. ನಿಮ್ಮ ಹೆಸರಂತ ಈಗ?
ನಮ್ಮ ಹೆಸರು ಗೊತ್ತಾ ಇಲ್ಲ?
ಹಾಂ, ಸೀನಣ್ಣ.
ಸೀನಣ್ಣ ಅಂತ. ಶ್ರೀನಿವಾಸ.
20 ದಿನ ಚಹಾ ಮಾಡ್ತಿದ್ರ್ಯಾ?
ಹೌದು, ಚಾ ಮಾಡ್ತಾ ಇತ್ತು ಈಗ.
ಹಾಂ, ಮತ್ತೆಂತ ಮಾಡ್ತೀರಿ?
ಹುಡುಗರು
ಬಿಡೋರಿಲ್ಲ, ಮತ್ತೆಂತೆಲ್ಲ ಮಾಡಿದ್ರಿ?
ಮತ್ತೆಂತ ಇಲ್ಲ, ಬಜ್ಜಿ ಗಿಜ್ಜಿ ಗೋಲಿ ಬಜ್ಜಿ ಅದು ಇದೆಲ್ಲ.
ಹಾಂ, ನಿಮ್ಮದು ಹೋಟ್ಲ್ ಅಡ್ರೆಸ್ ಹೇಳಿ ಕಂಬ.
ಹೋಟ್ಲ್ ಅಡ್ರೆಸ್ ಸೌಪರ್ಣಿಕ ಅಷ್ಟೇ.
ಸೌಪರ್ಣಿಕಾ, ಸೌಪರ್ಣಿಕಾ ನದಿ ಹತ್ರ, ಶಾಲೆ ಹತ್ರ.
ಶಾಲೆ.
ಹಾಂ, ಬಂದವ್ರು ಸೀದಾ ಬಂದಿಲ್ಲ ಕಾಂಟ್ಯಾಕ್ಟ್ ಮಾಡ್ಲಕ್ಕಲ್ಲ.
ಅಯ್ಯೋ, ಕಾಂಟ್ಯಾಕ್ಟ್ ಒಂದು ಮಾಡಬೇಡಿ ಮಾತ್ರ.
ಅದೇ ಕಸ್ಟಮರ್ ಬೇಡ, ಕಾಂಟ್ಯಾಕ್ಟ್ ಅಂದ್ರೆ ಕಸ್ಟಮರ್ಸೇ. ನೋಡಿ, ಇಲ್ಲೊಂದು ಇಲ್ಲಿ ವಿಡಿಯೋ ನೋಡಿ, ನಿಮ್ಮ ಹತ್ರ ಬಂದು ಚಾ ಕೊಡು ಅಂತ ಬರ್ಬೋದು. ಇಲ್ಲಿ ನೋಡ್ತಾರಲ್ಲ, ನೆಕ್ಸ್ಟ್ ಟೈಮ್ ಬಂದೊಳಗೆ ನಿಮ್ಮ ಹತ್ರ ಚಾ ಕೊಡು ಅಂತ ಬರ್ಬೋದಲ್ಲ.
ಈಗ ಮಾತಾಡ್ತಾ ಸಕ್ಕರೆ ಹಾಕಿನ ಇಲ್ಲ ಅಂತ ಗೊತ್ತಿಲ್ಲ.
ಇಲ್ಲ, ಹೆಂಗ ರೋಡಿಲ್ಲ ನಮಗೆ
ಅಲ್ಲ.
ಹಾಂ ಹಾಂ, ಸೀರಣ್ಣ ಚಹಾ ಕುಡ್ಕೊಂಡು ಇತ್ತಾ?
ಸಕ್ಕರೆ ಇತ್ತು.
ಸೊ ನೋಡಿದ್ರಲ್ಲ ನಮ್ಮ ಸೀನಣ್ಣನ ಅಂಗಡಿನ. ಸೊ ಹೋದಾಗ ಒಂದ್ಸಲ ಟ್ರೈ ಮಾಡಿ ಆಯ್ತಾ, ಒಂದು ಕಾಫಿ ಕೊಟ್ಟು ನೋಡಿ ಅಲ್ಲಿ ಹೋಗಿ. ಸೌಪರ್ಣಿಕಾ ನದಿಗೆ ಹೋಗುವಂಥ ದಾರಿಯಲ್ಲೇ ಇದೆ, ಹೋಗ್ಬಿಟ್ಟು ಒಂದ್ಸಲ ಟ್ರೈ ಮಾಡಿ ಆಯಿತಾ. ಸೊ ಇದಿಷ್ಟು ಇವತ್ತಿನ ಬ್ಲಾಗ್ ಅಷ್ಟೇ. ಸೊ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಈ ಬ್ಲಾಗ್ನ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಯಾಕಂದರೆ ನಾವು 1000 ಸಬ್ಸ್ಕ್ರೈಬರ್ನ ಬೇಗ ದಾಟಿಸ್ಬೇಕಿದೆ. ಇನ್ನೂ ಹೆಚ್ಚು ಬ್ಲಾಗ್ಸ್ ಬರ್ತಾ ಹೋಗುತ್ತೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋಣ, ಇನ್ನು ಒಳ್ಳೊಳ್ಳೆ ಪ್ಲೇಸ್ಗಳಿಗೆ ಹೋಗಿ ಎಕ್ಸ್ಪ್ಲೋರ್ನ ಮಾಡೋಣ. So until take care, bye bye.